ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದ್ರೋಣಸ್ಯಾಂತಕರಂ ಘೋರಂ ವ್ಯಸೃಜತ್ ಸಾಯಕಂ ತತಃ ಅಂತಂದರೆ ದ್ರೋಣರನ್ನು ಸಂಹರಿಸುವಂಥ ಬಾಣವನ್ನೇ ಬಿಡ್ತಾನೆ. ಆದರೆ ಅದು ದ್ರೋಣರನ್ನು ತಾಗುವ ಮೊದಲೇ ಕರ್ಣ 12 ಬಾಣಗಳನ್ನು ಬಿಟ್ಟು ಅದನ್ನು ಚೂರು ಚೂರು ಮಾಡಿಬಿಡ್ತಾನೆ. ನಾವು ಅಭಿಮನ್ಯುವನ್ನು ಕೊಂದಂತೆಯೇ ಇವರಿಬ್ಬರನ್ನು ಕೊಲ್ಲೋಣ ಅಂತ ಕರ್ಣ ಹೇಳ್ತಾನೆ. ಅದಕ್ಕೆ ಒಂದು ಕೆಲಸ ಆಗಬೇಕು. ಸಾತ್ಯಕಿಯ ಮೇಲೆ ನಾವು ದಾಳಿ ಮಾಡ್ತಾ ಇದ್ದೀವಿ ಅಂತ ಸಣ್ಣ ಸೂಚನೆ ಸಿಕ್ಕರೂ ಅರ್ಜುನ ಎದ್ದು ಬಂದ್ಬಿಡ್ತಾನೆ ಇಲ್ಲಿಗೆ. ಆಗ ಏನೂ ಮಾಡೋದಕ್ಕಾಗೋದಿಲ್ಲ, ಅವನಿಗೆ ಗೊತ್ತಾಗಬಾರದದು. ಒಬ್ಬನ ಮೇಲೆ ಇಷ್ಟು ಜನ ಮಾಡಿದ ಕೂಡಲೇ ಅವರಿಗೆ ಅಳಿವು ಉಳಿವಿನ ಹೋರಾಟ ಅಂತ ಬಂದ್ಬಿಡತ್ತಲ್ಲ, ಆಗ ಅವರು ಸುಮ್ಮನೆ ಯುದ್ಧ ಮಾಡೋದೇ ಇಲ್ಲ. ಶಕುನಿಯ ಜೊತೆಗೆ ಅವನ ಮಗ ಉಲೂಕ, ಅವನು ಕೂಡ ಮುಂದೆ ನಿಂತು ಜೋರಾಗಿ ಯುದ್ಧ ಮಾಡ್ತಾನೆ. ಅವನು ಕೃಷ್ಣನಿಗೆ ಬಾಣ ಬಿಟ್ಟು ಗಾಯಗೊಳಿಸ್ತಾನೆ.
ಕೃಷ್ಣನಿಗೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
So welcome to the series. So ನಾವು ಮಹಾಭಾರತ ರಹಸ್ಯಗಳನ್ನು ಮಾತಾಡ್ತಾ 14ನೇ ದಿನದ ರಾತ್ರಿಯ ಯುದ್ಧದಲ್ಲಿ ನಾವು ಕೂಡ ಮುಳುಗೋಗಿದ್ದೀವಿ. ಹಾಗೆ ನೋಡಿದರೆ ತುಂಬ ದೊಡ್ಡ ಮಟ್ಟದ ಡೆವಲಪ್ಮೆಂಟ್ಗಳಿಲ್ಲ, ಅಲ್ಲಲ್ಲಲ್ಲಿ ಯುದ್ಧಗಳು ನಡೀತಾ ಇದೆ. ಸಾವು ಅಂದರೆ ದೊಡ್ಡ ವೀರರ ಸಾವು ಆ ಥರದ್ದು ಯಾವುದೂ ಆಗ್ತಾ ಇಲ್ಲ ಅಲ್ವಾ?
14ನೇ ದಿನದಿಂದ ಸುಮಾರು 18ನೇ ದಿನದವರೆಗೆ ಹಿಂಗೆ ಹೋಗಿದೆ. 18ನೇ ದಿನದವರೆಗೆ ರಿಸಲ್ಟ್ ತುಂಬ ತಡವಾಗಿ ಬರುತ್ತೆ, ಆದರೆ ಭಾರೀ ಯುದ್ಧಗಳು ನಡೆಯುತ್ತೆ. ಹಾಗಾಗಿ 10 ದಿನಕ್ಕಿಂತಲೂ ಮುಂದಿನ 8 ದಿನದ ಯುದ್ಧ ವಿಸ್ತಾರವಾಗಿದೆ. 30% 10 ದಿನದ ಯುದ್ಧದಲ್ಲಿ ಇರೋದು ಪುಸ್ತಕದಲ್ಲಿ ಒರಿಜಿನಲ್ಲು. 70% ಉಳಿದ 8 ದಿನದ ಯುದ್ಧಕ್ಕೆ ಕೊಟ್ಕೊಂಡಿದ್ದಾರೆ ಅವರು. ಅಂದರೆ ಅಷ್ಟು ಯುದ್ಧಗಳು ನಡೆಯುತ್ತೆ, ಅಷ್ಟು ಸುಲಭಕ್ಕೆ ಯಾರು ಬಿಟ್ಕೊಡ್ತಾ ಇಲ್ಲ. ಆಮೇಲೆ ದಿನದಿಂದ ದಿನಕ್ಕೆ ತುಂಬ ಗಂಭೀರವಾಗಿ ತೆಗೆದುಕೊಳ್ತಾ ಹೋಗ್ತಾರೆ.
ತುಂಬ ಗಂಭೀರವಾಗಿ ಆಮೇಲೆ ಇಂಟೆನ್ಸ್ ಆಗ್ತಾ ಹೋಗುತ್ತೆ. ಇದು ಲಾಸ್ಟ್ 10 ಓವರ್ಸ್ ಇದ್ದಂಗೆ ಸೋಲು ಗೆಲುವು ನಿರ್ಣಾಯಕ ಆಗಿರೋದ್ರಿಂದ ಇಬ್ಬರು ಕೂಡ ತಮ್ಮ do or die situation ಇದೆ.
ಹಾಂ, ಹೌದು ಹೌದು ಹೌದು
ಹೀಗಾಗಿ ಈ ಒಂದು 14 ದಿನ ಅಂದರೆ ಇದನ್ನು ಬಿಟ್ಟರೆ ಕೇವಲ 4 ದಿನ ಮಾತ್ರ ಉಳ್ಕೊಂಡಿದೆ ಯುದ್ಧ.
ಹೌದು.
15, 16, 17, 18 ಅಂದರೆ ಎಷ್ಟೊಂದು ಜನ ಸಾಯಿರಿದ್ದಾರೆ ಈ 4 ದಿನದಲ್ಲಿ.
ಕ್ರಿಕೆಟ್ನಲ್ಲಿ ಡೆತ್ ಓವರ್ಸ್ ಅಂತಾರಲ್ಲ, ಇದು death overs.
Death overs. Yes.
Shikhandi ಮತ್ತು ಕೃಪರ ಯುದ್ಧ ನಡೀತಾ ಇರತ್ತೆ.
ಶಿಖಂಡಿ ಅವರ ಧನಸ್ಸನ್ನು ಕತ್ತರಿಸ್ತಾನೆ. ಅದಕ್ಕೆ ಪ್ರತಿಯಾಗಿ ಅವರು ಶಕ್ತ್ಯಾಯುಧವನ್ನು ಎಸೀತಾರೆ ಅವನ ಮೇಲೆ, ಅವನು ಅದನ್ನು ಕತ್ತರಿಸ್ತಾನೆ
ಸರಿ, ಶಿಖಂಡಿ ಮತ್ತು ಯಾರು?
ಕೃಪಾಚಾರ್ಯರು. ಆ ಶಕ್ತಿಯಾಯುಧವನ್ನು ಅವನು ತುಂಡರಿಸಿದ ಮೇಲೆ ಗೌತಮರು ಅದೇ ಹೊತ್ತಿಗೆ ಇನ್ನೊಂದು ಧನಸ್ಸನ್ನು ತೆಗೆದುಕೊಂಡು ಅವನ ಮೇಲೆ ಬಾಣ ಬಿಡ್ತಾರೆ.
ಗೌತಮರು.
ದ್ರೋಣರನ್ನು ಭಾರದ್ವಾಜರು ಅಂತ ಕರೀತಾರೆ, ಕೃಪರನ್ನು ಗೌತಮರು ಅಂತ ಕರೀತಾರೆ.
ಹಾಂ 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 ಓಕೆ ಓಕೆ
ಅಂದರೆ ಇವರು ಗೌತಮ ವಂಶದವರು, ಅವರು ಭರದ್ವಾಜ ವಂಶದವರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಅವರ ಗೋತ್ರ ಅಂತ ಕೂಡ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಕರೆಯುವಾಗ ಗೋತ್ರದಿಂದ ಕರೀತಾರೆ, ಕರೆಯೋ ಅಭ್ಯಾಸ ಇತ್ತು ಹಿಂದೆ.
ಹ್ಞೂ ಸರ್, ಒಂದ್ಸಲ ನಾವು ಈ ಗೋತ್ರ, ನಕ್ಷತ್ರ, ರಾಶಿ ಏನ ಇವೆಲ್ಲ ಅನ್ನೋದ್ರ ಬಗ್ಗೆ ಒಂದ್ಸಲ ದಯವಿಟ್ಟು ಎನ್ಲೈಟನ್ ಮಾಡಿ.
ಮಾತಾಡ್ಬೋದು.
ಯಾಕಂದರೆ ಈಗ ನಮ್ಗೆ ಅದು ಏನೂ ಗೊತ್ತಿಲ್ಲ. ಅಂದರೆ ಅದು ಇರೋರ್ಗೂ ಕೂಡ ಗೊತ್ತಿಲ್ಲ ಅನ್ಸುತ್ತೆ ಈ ನಮ್ಮ ರಾಶಿ ಇದು ಅಂತ. ಬಟ್ ಏನು ರಾಶಿ ಕೆಲವೊಂದು ಗೊತ್ತಿರ್ಬೋದು, ಕೆಲವೊಂದು ಗೊತ್ತಿಲ್ಲದೆ ಇರ್ಬೋದು.
ಕೃಪರ ಬಾಣದಿಂದ ಅವನು ಮೂರ್ಛೆ ತಪ್ಪುತ್ತಾನೆ. ಯಾರು? ಶಿಖಂಡಿ ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ.
ಶಿಖಂಡಿ. ಓಕೆ.
ಆದರೆ ಅವನು ಹಂಗಾದರೆ ಅವ್ರು ನಿಲ್ಲಿಸೋದಿಲ್ಲ, ಅವರು ಮತ್ತಷ್ಟು ಬಾಣ ಬಿಡ್ತಾರೆ, ಅವನನ್ನು ಕೊಂದೇ ಬಿಡಬೇಕು ಅಂತ ಹೊರಡ್ತಾರೆ ಅವರು. ಆಜಗ್ನೇ ಬಹುಬಿರುಬಾಣೈರ್ ಜಿಘಾಂಸನ್ನಿವ ಭಾರತ ಅಂತ ಅವನು ಅಲ್ಲಿಂದ ಹಿಂದಿರುಗುತ್ತಾನೆ. ಅವನು ಸೋಲ್ತಾನೆ ಅದರಲ್ಲಿ.
ಶಿಖಂಡಿ. ಓಕೆ
ಅದನ್ನು ಕಂಡು ಪಾಂಚಾಲರು ಮತ್ತು ಸೋಮಕರು ಕೃಪರ ಸುತ್ತುವರಿತಾರೆ. ಕೃಪರ ಮೇಲೆ ಅವರು ಯುದ್ಧ ಆರಂಭ ಮಾಡ್ತಾರೆ ದೊಡ್ಡ ಸೇನೆಯಿಂದ. ಇದಕ್ಕಿದ್ದ ಹಾಗೆ ಈ ದ್ವಂದ್ವ ಯುದ್ಧ ಅನ್ನೋದು ಮತ್ತೆ ಸಮೂಹದ ಯುದ್ಧವಾಗತೊಡಗತ್ತೆ. ಅಂದರೆ ಯಾರ್ಯಾರು ದ್ವಂದ್ವ ಯುದ್ಧ ಮಾಡ್ತಾ ಇದ್ರು ಅದರಲ್ಲಿ ಎರಡು ಕಡೆಯಲ್ಲಿ ಯಾರ್ಯಾರು ಒಬ್ಬೊಬ್ಬರು ಸೋಲ್ತಾ ಹೋದ್ರಲ್ಲ, ಹೆಚ್ಚಿನವರ ಪಾಂಡವರ ಕಡೆಯವರೇ ಸೋತಿದ್ದಾರೆ. ಈ ಸೋಲ್ತಾ ಹೋಗ್ತಾ ಇದ್ದ ಹಾಗೇನೆ ಏನಾಗುತ್ತೆ ಅಂದರೆ ಸೈನ್ಯಗಳು ಎದುರಾಗುತ್ತವೆ. ವೀರರು ಯುದ್ಧ ಮಾಡ್ತಾ ಇರುವಾಗ, ಮಹಾವೀರರು ಯುದ್ಧ ಮಾಡ್ತಾ ಇರುವಾಗ ಸೈನ್ಯ ಸಪೋರ್ಟಿಗೆ ನಿಲ್ಲತ್ತೆ. ವೀರರಿಲ್ಲ ಅಂತಂದ ಕೂಡಲೇ ಇಡೀ ಸೇನೆ ಮುಂದೆ ಹೋಗುತ್ತೆ. ಅಂದರೆ ಲಕ್ಷ ಲಕ್ಷ ಸೈನಿಕರು ಏನಿರ್ತಾರೆ, ಆನೆ ಮೇಲಿದ್ದವರು, ಕುದುರೆ ಮೇಲಿದ್ದವರು, ರಥದ ಮೇಲಿದ್ದವರು, ಪದಾತಿಗಳಾಗಿದ್ದಾರೋ ಅವ್ರು ನುಗ್ಗುತ್ತಾರೆ. ಹಾಗಾಗಿ ಮತ್ತೊಂದು ಒಮ್ಮೆ ಅದು ಸಮೂಹ ಯುದ್ಧವಾಗಿ ತಿರುಕೊಳ್ಳುತ್ತೆ. ಒಂದು ಹಂತ ದಾಟಿದ ಮೇಲೆ ಮತ್ತೆ ಎಂದಿನಂತೆ ಅದು ಎಲ್ಲ ನಿಯಮಗಳನ್ನು ಮೀರತ್ತೆ. ಅಂದರೆ ಪದಾತಿ ಪದಾತಿಯ ಜೊತೆಗೆ ಯುದ್ಧ ಮಾಡಬೇಕು, ಕುದುರೆ ಸವಾರ ಕುದುರೆ ಸವಾರನ್ನು ಜೊತೆಗೆ ಮಾಡಬೇಕು, ಗಜಯೋಧಿ ಗಜಯೋಧಿಯ ಜೊತೆಗೆ ಯುದ್ಧ ಮಾಡಬೇಕು, ಎಲ್ಲ ಮೀರತ್ತೆ. ನಿರ್ಮರ್ಯಾದಮಬೋದ್ಯುದ್ಧಂ ರಾತ್ರೌ ಘೋರಂ ಭಯಾವಹಂ. ನಿರ್ಮರ್ಯಾದಂ ಅಂತ, ಮರ್ಯಾದೆ ಅಂದರೆ ಗಡಿ ಅಂತ ಅರ್ಥ, ಗಡಿಗೆ ಮರ್ಯಾದ ಅಂತ ಹೆಸರು, ಅದನ್ನು ಮೀರತ್ತೆ ಅಂತ. ಈ ಯುದ್ಧ ನಡೀತಾ ಇರುವಾಗಲೇ ದೃಷ್ಟದ್ಯುಮ್ನ ದ್ರೋಣರೆಡೆಗೆ ಧಾವಿಸ್ತಾನೆ. ದ್ರೋಣರಿಗೆ ಅವನೊಂದು ಮಾತಾಡಿದ್ನಲ್ಲ ಆಗಲೇ ಇವನಿಗೆ, ಅಶ್ವತ್ಥಾಮನಿಗೆ ಅವನಿಗೆ ಒಂದು ಮುಖಾಮುಖಿ ಆದಾಗ ದ್ರೋಣರನ್ನು ಕೊಂದ ಮೇಲಲ್ವ ನಿನ್ನ ಕೊಲ್ಲೋದು ಅಂತ ಒಂದು ಹೇಳಿದ್ನಲ್ಲ, ಹೇಳಿದಾಗ ಒಂದು ಮಾತು ಹೇಳಿದ್ದ, ಬೆಳಗಾಗೋದ್ರೊಳಗೆ ನಿನ್ನ ತಂದೆ ಕೊಂದು ಆಮೇಲೆ ನಿನ್ನ ಮಾತಾಡ್ಸೋಕೆ ಬರ್ತೀನಿ ಅಂತ. ಹಾಗೆ ಈಗ ದೃಷ್ಟದ್ಯುಮ್ನ ನುಗ್ಗುತ್ತಾನೆ ದ್ರೋಣರ ಮೇಲೆ. ಅವನು ನುಗ್ಗುತ್ತಾ ಇದ್ದಿದ್ದನ್ನು ನೋಡಿ ಉಳಿದವರೆಲ್ಲ ಅವನನ್ನು ಸುತ್ತುವರೆದು ಮುಂದೆ ನುಗ್ಗುತ್ತಾರೆ, ಪಾಂಚಾಲರು ಮತ್ತು ಪಾಂಡವರು, ಉಳಿದ ಪಾಂಡವರು.
ಓಕೆ.
ಅದನ್ನು ಕಂಡು ದ್ರೋಣರ ಸುತ್ತ ದುರ್ಯೋಧನಾದಿಗಳು ಸುತ್ತುವರಿತಾರೆ ಅವರನ್ನು. ಧೃಷ್ಟದ್ಯುಮ್ನ ಆದರೂ ಮುನ್ನುಗ್ಗಿ ಬಂದು ಅವರು ತಡಿತಾ ಇದ್ರು. ದ್ರೋಣರ ಎದೆಗೆ ಬಾಣ ಹೊಕ್ಕಿಸ್ತಾನೆ. ಎದೆಗೆ ಬಾಣ ಹೊಕ್ಕಿಸಿ ಸಿಂಹನಾದ ಮಾಡ್ತಾನೆ, ಗರ್ಜಿಸ್ತಾನೆ.
ಓಕೆ.
ಆದರೆ ಅವರು ಭಲ್ಲ ಅನ್ನುವ ಬಾಣದಿಂದ ಅವನ ಧನಸ್ಸನ್ನು ಕತ್ತರಿಸ್ತಾರೆ, ದೃಷ್ಟದ್ಯುಮ್ನನದ್ದು. ಅವನು ಇನ್ನೊಂದು ಧನಸ್ಸನ್ನು ತೆಗೆದುಕೊಂಡು ದ್ರೋಣರನ್ನು ಕೊಂದೇ ಬಿಡ್ತೀನಿ ಅಂತ ಬಾಣ ಬಿಡ್ತಾನೆ. ದ್ರೋಣಸ್ಯಾಂತಕರಂ ಘೋರಂ ವ್ಯಸೃಜತ್ ಸಾಯಕಂ ತತಃ ಅಂತಂದರೆ ದ್ರೋಣರನ್ನು ಸಂಹರಿಸುವಂಥ ಬಾಣವನ್ನೇ ಬಿಡ್ತಾನೆ. ಅದು ಎಷ್ಟು ಘೋರವಾಗಿರತ್ತೆ ಅಂತ ಅಂದರೆ, ಮೇಲೆ ಕುಳಿತ ದೇವತೆಗಳು ಗಂಧರ್ವರು ಎಲ್ಲ ಅಲ್ಲಿಂದ ಹೇಳ್ತಾರೆ, ಸ್ವಸ್ತ್ಯಸ್ತು ಸಮರೇ ರಾಜನ್ ದ್ರೋಣಾಯೇತ್ಯಬ್ರುವನ್ ವೃಚಃ ಅಂತ. ದ್ರೋಣರಿಗೆ ಒಳ್ಳೇದಾಗಲಿ, ದ್ರೋಣರಿಗೆ ಒಳ್ಳೇದಾಗಲಿ ಅಂತ ಮೇಲಿದ್ದವರು ಹೇಳುವಂಥ ಬಾಣ ಆಗಿರುತ್ತೆ ಅದು. ಆದರೆ ಅದು ದ್ರೋಣರನ್ನು ತಾಗುವ ಮೊದಲೇ ಕರ್ಣ 12 ಬಾಣಗಳನ್ನು ಬಿಟ್ಟು ಅದನ್ನು ಚೂರು ಚೂರು ಮಾಡಿಬಿಡ್ತಾನೆ. ಕರ್ಣ ಮತ್ತು ದೃಷ್ಟದ್ಯುಮ್ನರ ಯುದ್ಧ ಆರಂಭ ಆಗತ್ತೆ ಈಗ. ಅವನ ಮೇಲೆ ಎಲ್ಲರೂ ದಾಳಿ ಮಾಡಿಬಿಡ್ತಾರೆ. ಕರ್ಣ ಅವನ ಮೇಲೆ ದಾಳಿ ಮಾಡ್ತಾನೆ, ಅವರಿಬ್ಬರು ಯುದ್ಧ ಆರಂಭ ಆಗ್ತಾ ಇರೋ ಹಾಗೇನೆ ಅಶ್ವತ್ಥಾಮ ಅವನ ಮೇಲೆ ಬಾಣಗಳನ್ನು ಬಿಡ್ತಾನೆ, ದ್ರೋಣರು ಬಿಡ್ತಾರೆ, ಶಲ್ಯ, ದುರ್ಯೋಧನ, ಶಕುನಿ ಎಲ್ಲರೂ ಅವನ ಮೇಲೆ ಒಟ್ಟಾಗಿ ದಾಳಿ ಮಾಡ್ತಾರೆ. ಅವನು ಎಲ್ಲರ ಜೊತೆಗೂ ಯುದ್ಧ ಮಾಡ್ತಾ ಹೋಗ್ತಾನೆ. ಅಂದರೆ ಇಷ್ಟು ಜನ ಅಂದರೆ ದ್ರೋಣರ ರಕ್ಷಣೆ ಬಂದು ನಿಲ್ತಾರೆ, ಇವನು ಹಿಂಗೆ ಬಂದ ಅಂತ ಗೊತ್ತಾದ ಕೂಡಲೇ.
ಅವನ ಪಾಲು ಅಂತ ಗೊತ್ತಲ್ಲ ಅವ್ರು.
ಹಾಂ ಹಾಂ ದ್ರುಮಸೇನ ಅಂತ ಒಬ್ಬ ರಾಜ, ಅವರ ಜೊತೆಗೆ ಅವನು ಕೂಡ ದೃಷ್ಟದ್ಯುಮ್ನನ್ನು ಎದುರಿಸ್ತಾನೆ. ನಿಲ್ಲು ನಿಲ್ಲು ಅಂತ ಅವರೆಲ್ಲರನ್ನು ದಾಟಿ ಮುಂದೆ ಬಂದು ಇವನ ಜೊತೆಗೆ ಯುದ್ಧ ಮಾಡ್ತಾನೆ ಅವನು. ಅವನೊಂದು ಹೆಚ್ಚು ಹೊತ್ತು ತೆಗೆದುಕೊಳ್ಳೋದಿಲ್ಲ, ಅವನ ಶಿರಸ್ಸನ್ನು ಭೇದಿಸಿ ಬಿಡ್ತಾನೆ ಧೃಷ್ಟದ್ಯುಮ್ನ ಬಾಣದಿಂದ. ಎಲ್ಲರ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾನಲ್ಲ ಧೃಷ್ಟದ್ಯುಮ್ನ, ಹೀಗೆ ಮಾಡ್ತಾ ಮಾಡ್ತಾ ಕರ್ಣನ ಬಿಲ್ಲನ್ನು ತುಂಡರಿಸ್ತಾನೆ. ಉಳಿದವರು ಅವನ ರಕ್ಷಣೆಗೆ ಬಂದು ಯುದ್ಧ ಆರಂಭ ಮಾಡ್ತಾರೆ. ಅವ್ರ ಜೊತೆಗೆ ಬಂದರು ಅಂತ ಹೇಳಿದ್ವಲ್ಲ, ಅವ್ರಿಗೆ ಯುದ್ಧ ಆರಂಭ ಮಾಡ್ತಾರೆ. ಸಾತ್ಯಕಿ ಕೂಡ ಬಂದು ಸೇರ್ಕೊಳ್ಳುತ್ತಾನೆ. ಸಾತ್ಯಕಿ ಮತ್ತು ಕರ್ಣರಿಗೆ ದ್ವಂದ್ವ ಯುದ್ಧ ಆರಂಭ ಆಗತ್ತೆ. ಅದು ಇದನ್ನು ಹೇಳುವಾಗ ಆಸೀತ್ ಸಮಾಗಮೋ ಘೋರು ಬಲಿ ವಾಸವಯೋರಿವ ಅಂತ ಹೇಳ್ತಾರೆ. ಬಲಿ ಮತ್ತು ಇಂದ್ರರ ಯುದ್ಧದಂತೆ ಕರ್ಣ ಮತ್ತು ದೃಷ್ಟದ್ಯುಮ್ನರ ಈಗಿನ ಯುದ್ಧ ಇತ್ತು ಅಂತ. ಕರ್ಣನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ ಸಾತ್ಯಕಿಯ ಮೇಲೆ ಉಳಿದವರೆಲ್ಲ ಸೇರಿ ದಾಳಿ ಮಾಡ್ತಾರೆ, ಸುತ್ತುವರೆದು ದಾಳಿ ಮಾಡ್ತಾರೆ. ಆ ಕರ್ಣನ ಅಂದರೆ ಇವನು ವೃಷಸೇನ ಬಂದಿರ್ತಾನೆ. ವೃಷಸೇನನಿಗೆ ಇವನು ಬಿಟ್ಟ ಬಾಣದಿಂದ ಕರ್ಣನ ಮಗ ಅವನು ಎಚ್ಚರ ತಪ್ಪಿ ಬೀಳ್ತಾನೆ. ಅವನು ಹೇಗೆ ಬೀಳ್ತಾನೆ ಅಂದರೆ ಕುಸಿದು ಬೀಳೋದಿಲ್ಲ, ಎಚ್ಚರ ತಪ್ಪಿದಂತೆ. ಕೈಲಿ ಧನಸ್ಸು ಬಿದ್ದೋಗುತ್ತೆ, ಅವನು ಬಿದ್ದುಬಿಡ್ತಾನೆ. ಅವನು ರಥದ ಒಳಗೆ ಬಿದ್ದುಬಿಡ್ತಾನೆ ವೃಷಸೇನ. ಆ ಕರ್ಣನಿಗೆ ಅನ್ಸತ್ತೆ ಮಗ ಸತ್ತೋದ ಅಂತ ಅನ್ಸ್ಬಿಡತ್ತೆ, ಸತ್ತೇ ಹೋದ ಅಂತ ಅನ್ಸ್ಬಿಡತ್ತೆ. ತತಃ ಕರ್ಣೋ ಹತಂ ಮತ್ವಾ ವೃಷಸೇನಂ ಮಹಾರಥಃ ಪುತ್ರಶೋಕಾಭಿಸಂತಪ್ತಃ ಸಾತ್ಯಕಿಂ ಪ್ರತ್ಯಪೀಡಯತ್ ಅಂತ.
ಅಂದರೆ ತನ್ನ ಮಗ ಸತ್ತೋದ ಅನ್ನೋ ದುಃಖದಲ್ಲಿ ಇವನನ್ನು ಬಹಳ ಗಾಯಗೊಳಿಸ್ತಾನೆ ಕರ್ಣ. ಅಷ್ಟೊತ್ತಿಗೆ ವೃಷಸೇನ ಎಚ್ಚರಾಗಿ ಅವನು ಮತ್ತೆ ಯುದ್ಧ ಆರಂಭ ಮಾಡ್ತಾನೆ. ತಂದೆ ಮಗ ಇಬ್ಬರ ಜೊತೆಗೆ ಭಯಂಕರವಾದ ಯುದ್ಧ ಸಾತ್ಯಕಿಯದು ಮುಂದುವರಿಯುತ್ತೆ. ಅದೇ ಹೊತ್ತಿಗೆ ಆ ಕಡೆಯಲ್ಲಿ ಗಾಂಡೀವದ ಶಬ್ದ ನಿರಂತರವಾಗಿ ಕೇಳೋದಕ್ಕೆ ಆರಂಭ ಆಗತ್ತೆ, ಅರ್ಜುನನ ಬಿಲ್ಲಿನದ್ದು. ಅದನ್ನು ಕೇಳಿ ಕರ್ಣ ದುರ್ಯೋಧನನಿಗೆ ಹೇಳ್ತಾನೆ. ಕರ್ಣ ಹೇಳ್ತಾನೆ, ಅರ್ಜುನ ಘೋರವಾಗಿ ಯುದ್ಧ ಸಂಹಾರ ಮಾಡ್ತಾ ಇದ್ದಾನೆ, ಶಿಬಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕೊಂದಿದ್ದಾನೆ, ಪೌರವರನ್ನ ಕೊಂದಿದ್ದಾನೆ ಅವನು, ಅವನ ರಥಚಕ್ರದ ಇದು ಕೂಡ ಜೋರಾಗಿ ಕೇಳ್ತಾ ಇದೆ ಶಬ್ದ, ಆ ಕಡೆಯಲ್ಲಿ ಹಾಹಾಕಾರ ಕೇಳ್ತಾ ಇದೆ, ಅರ್ಜುನನ ಕಡೆಯಲ್ಲಿ ಸಿಂಹಗರ್ಜನೆ ಕೇಳ್ತಾ ಇದೆ. ನಾವು ಸಾತ್ಯಕಿಯನ್ನ ದಾಟದೆ ಅರ್ಜುನನ ಬಳಿಗೆ ಹೋಗೋದಕ್ಕಾಗೋದಿಲ್ಲ. ಈಗ ಅರ್ಜುನನ ತಡಿಬೇಕು, ನಡುವೆ ಬಂದು ಇವನು ನಿಂತಿದ್ದಾನೆ, ಅರ್ಜುನ ಅಲ್ಲಿದ್ದಾನೆ, ಹಿಂದೆ ಯುದ್ಧ ಮಾಡ್ತಾ ಇದ್ದಾನೆ. ನಮ್ಮ ಮತ್ತು ಅರ್ಜುನನ ನಡುವೆ ಈಗ ಸಾತ್ಯಕಿ ಇದ್ದಾನೆ. ಇವನನ್ನ ಸೋಲಿಸದೆ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲ ಸೇರಿ ಇವನನ್ನು ಕೊಲ್ಲೋಣ, ಕೊಂದು ಹೋಗೋಣ ಅಂತ ಕರ್ಣ ದುರ್ಯೋಧನನಿಗೆ ಹೇಳುತ್ತಾನೆ. ಆ ಕಡೆಯಲ್ಲಿ ಧೃಷ್ಟದ್ಯುಮ್ನ ದ್ರೋಣರ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾನೆ. ಒಂದಿಷ್ಟು ಜನ ಸೇರಿ ಅವನನ್ನೂ ಕೊಲ್ಲೋಣ ಅಂತ, ಅಂದರೆ ಧೃಷ್ಟದ್ಯುಮ್ನ ಸಾತ್ಯಕಿ ಇಬ್ಬರನ್ನ ಕೊಂದ್ರೆ ಮುಂದುವರಿಯೋದು ಸುಲಭ ಅಂತ ಹೇಳ್ತಾನೆ. ಇದು ವಿಜಯಕ್ಕೆ ಹಾದಿಯಾಗ್ಬಿಡುತ್ತೆ ಇವರಿಬ್ಬರು ಸತ್ತರೆ ಅಂತ ಹೇಳ್ತಾನೆ. ಅದಕ್ಕೆ ಹೇಳ್ತಾನೆ, ನಾವು ಅಭಿಮನ್ಯುವನ್ನು ಕೊಂದಂತೆಯೇ ಇವರಿಬ್ಬರನ್ನು ಕೊಲ್ಲೋಣ ಅಂತ ಕರ್ಣ ಹೇಳ್ತಾನೆ. ಸೌಭದ್ರವದಿಮೌ ವೀರೌ ಪರಿವಾರ್ಯ ಮಹಾರಥೌ ಪ್ರಯತಾಮೋ ಮಹಾರಾಜ ನಿಹಂತಂ ವೃಷ್ಣಿ ಪಾರ್ಷತೌ ಅಂತ. ಹೇಗೆ ಅಭಿಮನ್ಯುವನ್ನ ಎಲ್ಲರೂ ಸೇರಿ ಒಬ್ಬೊಬ್ಬರು ಒಂದೊಂದು ಅವನ ಇದನ್ನೆಲ್ಲ ತುಂಡರಿಸಿಕೊಂಡು ಹಾಗೆ ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಕರ್ಣ ಸಲಹೆ ಕೊಡ್ತಾನೆ. ಅದಕ್ಕೆ ಒಂದು ಕೆಲಸ ಆಗಬೇಕು. ಸಾತ್ಯಕಿಯ ಮೇಲೆ ನಾವು ದಾಳಿ ಮಾಡ್ತಾ ಇದ್ದೀವಿ ಅಂತ ಸಣ್ಣ ಸೂಚನೆ ಸಿಕ್ಕರು ಅರ್ಜುನ ಎದ್ದು ಬಂದ್ಬಿಡ್ತಾನೆ ಇಲ್ಲಿಗೆ. ಆಗ ಏನು ಮಾಡೋದಕ್ಕಾಗೋದಿಲ್ಲ, ಅವನಿಗೆ ಗೊತ್ತಾಗಬಾರದದು. ನಾವು ಗುಂಪಾಗಿ ಸಾತ್ಯಕಿಯ ಮೇಲೆ ಆಕ್ರಮಣ ಮಾಡಿದ್ದೇವೆ ಅಂತ ಅವನಿಗೆ ಗೊತ್ತಾಗಬಾರದು. ಹಾಗಾಗಿ ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅರ್ಜುನನನ್ನ ಸುತ್ತುವರಿಲಿ ಅಂತ ಹೇಳ್ತಾನೆ. ಅಂದರೆ ಅರ್ಜುನನ ಮೇಲೆ ಒಂದು ದೊಡ್ಡ ಸೈನ್ಯ ಅಟ್ಯಾಕ್ ಮಾಡಿದರೆ ಅವನಲ್ಲಿ ಸಿಕ್ಕಾಕೊಳ್ತಾನೆ. ಸಿಕ್ಕಾಕೊಳ್ತಾನೆ ಅಂದರೆ ಅವ್ರ ಜೊತೆಗೆ ಯುದ್ಧ ಮಾಡಿಯೇ ಮುಂದೆ ಬರಬೇಕಲ್ಲ ಅವನು, ಅಲ್ಲಿ ಅವನು ಎಂಗೇಜ್ ಆಗ್ತಾನೆ ಅಂತ.
ಎಕ್ಸಾಕ್ಟ್ಲಿ.
ಅರ್ಜುನ ಅಲ್ಲಿ ಎಂಗೇಜ್ ಆದ ಅಂದರೆ ನಾವಿಲ್ಲಿ ಕೆಲಸ ಮುಗಿಸ್ಬೋದು ಅಂತ ಹೇಳ್ತಾನೆ.
ಇದು ನಮ್ಮ ಸೇನಾಪಡೆಗಳು ಮತ್ತು ನಮ್ಮ ಕಾಶ್ಮೀರದಲ್ಲಿ ಈ ಥರದ್ದೇ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು,
ಅಂದರೆ ಭಯೋತ್ಪಾದಕರು ಕೂಡ ಈ ಸ್ಟ್ರಾಟಜಿನ ಮಾಡ್ತಾರೆ. ಎಲ್ಲೊಂದು ಕಡೆ ಅಟ್ಯಾಕ್ ಮಾಡಿ ಎಲ್ಲ ಅಲ್ಲಿ ಹೋಗೋ ಥರ ಮಾಡಿ ಇವ್ರು ಬೇರೆ ಕಡೆ ಅಟ್ಯಾಕ್ ಮಾಡುವಂಥದ್ದು. ಸೊ ಇದು ಅವಾಗಲೂ ಇತ್ತು, ಈಗಲೂ ಇದೆ ಅಂತ.
ಈಗಲೂ ಇದೆ. ಅಯ್ಯ, ಸಂಶಪ್ತಕರು ಅನ್ನೋದ್ರಲ್ಲೇ ದೊಡ್ಡದಿತ್ತಲ್ಲ, ಅರ್ಜುನನ ಆ ಕಡೆ ಎಂಗೇಜ್ ಮಾಡ್ಕೊಂಡು ಈ ಕಡೆ ಅಂತ
ಎಕ್ಸಾಕ್ಟ್ಲಿ. ಅದಕ್ಕೆ ಅಭಿಮನ್ಯು ಬಲಿಯಾಗಿದ್ದು ಆ ಸ್ಟ್ರಾಟಜಿಗೆ.
ಅಭಿಮನ್ಯು ಬಲಿಯಾಗಿದ್ದು. ದುರ್ಯೋಧನ ಒಪ್ತಾನೆ ಅಂತ. ಅದನ್ನು ಒಪ್ಪಿ ಶಕುನಿಯನ್ನು ಕರೆದು ಹೇಳ್ತಾನೆ ಮಾವನನ್ನ, ನೀನು 10,000 ಆನೆಗಳ ಸೇನೆ, 10,000 ಆನೆಗಳು, ಆಮೇಲೆ 10,000 ರಥಗಳನ್ನು ತೆಗೆದುಕೊಂಡು ನೀನು ಅರ್ಜುನ ಇದ್ದಲ್ಲಿಗೆ ಹೋಗು ಅಂತ. ನಿನ್ನ ಜೊತೆಗೆ ದುಶ್ಯಾಸನ, ದುರ್ವಿಷಹ, ಸುಬಾಹು, ದುಷ್ಪ್ರದರ್ಶನ ಇತ್ತು, ಇಷ್ಟು ಜನ ನಿನ್ನ ಜೊತೆಗೆ ಬರ್ತಾರೆ. ನೀನು ಅಲ್ಲಿ ಕೃಷ್ಣಾರ್ಜುನರನ್ನು ಸೋಲಿಸಬೇಕು. ಆಮೇಲೆ ಧರ್ಮರಾಜ, ನಕುಲ, ಸಹದೇವ, ಭೀಮಸೇನ ಇವರೆಲ್ಲರನ್ನೂ ಸೋಲಿಸಬೇಕು. ಅಂದರೆ ಪಾಂಡವರಿಷ್ಟು ಜನರ ಜೊತೆ ನೀನು ಅಲ್ಲಿ ನೀನು ಯುದ್ಧ ಮಾಡಬೇಕು ಅಂತ. ಅಂದರೆ ಅವರನ್ನು ಯುದ್ಧ ಮಾಡಬೇಕು, ಸೋಲಿಸಬೇಕು ಅಲ್ಲ ಅರ್ಥ. ಅಂದರೆ ಅದು ಅವರನ್ನು ನೀನು ಎಂಗೇಜ್ ಮಾಡು ಅಂತ. 5ಕ್ಕೆ 5 ಜನರನ್ನು ಎಂಗೇಜ್ ಮಾಡಿ ನೀನು, ಇವರನ್ನು ನಾವೆಲ್ಲಿ ಮುಗಿಸ್ತೀವಿ, ಮುಖ್ಯವಾಗಿ ಸಾತ್ಯಕಿಯನ್ನು ಮುಗಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸಾತ್ಯಕಿಯ ಮೇಲಿನ ಸಿಟ್ಟು ಅಂತ ಅಂದರೆ ಒಂದು ಕರ್ಣ ಹೇಳಿದ ಪಾಯಿಂಟ್ ಒಂದು. ಎರಡನೇ ಸಾತ್ಯಕಿ ಅಲ್ಲಿವರೆಗೆ ಬಂದಲ್ಲ, ಜಯದ್ರಥನ ಸಂಹಾರದಲ್ಲಿ ಸಾತ್ಯಕಿಯ ಕೊಡುಗೆ ಇದೆ ಅಂತ ಒಂದು ಬಂದಿರತ್ತೆ. ಏನಿಲ್ಲ, ಅವನು ಅಲ್ಲಿವರೆಗೆ ಬಂದಿದ್ದ ಅಷ್ಟೇನೆ, ಅವನಿಂದ ಏನು ಅರ್ಜುನನಿಗೇನು ಲಾಭ ಆಗಿಲ್ವಲ್ಲ. ಜಯದ್ರಥನ ಕೊಲ್ಲುವ ವಿಷಯದಲ್ಲಿ ಭೀಮ ಮತ್ತು ಸಾತ್ಯಕಿ ಬಂದರು ದುರ್ಯೋಧನ ಧರ್ಮರಾಜ ಕಳಿಸಿದ್ರಿಂದ, ಯುಧಿಷ್ಠಿರ ಕಳಿಸಿದ್ರಿಂದ ಅರ್ಜುನನಿಗೇನು ಅದರಿಂದ ವಿಶೇಷ ಸಹಾಯ ಅಂತೇನಾಗಿಲ್ಲ. ಆದರೆ ಇವರಿಗೊಂದು ಇದೆ ಅವನ ಮೇಲೆ. ಶಕುನಿ ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಆ ಕಡೆ ಹೋಗ್ತಾನೆ. ಅವ್ರು ಆ ಕಡೆ ಹೋಗ್ತಾ ಇದ್ದ ಹಾಗೇನೆ ದೊಡ್ಡ ಸೈನ್ಯ ತೆಗೆದುಕೊಂಡು ಕರ್ಣ ಸಾತ್ಯಕಿಯನ್ನು ಮುತ್ತುತ್ತಾನೆ. ಆದರೆ ಅವನಂದ್ಕೊಂಡಾಗ ಆಗಲ್ಲ. ಯುಧಿಷ್ಠಿರ, ಭೀಮ, ನಕುಲ, ಸಹದೇವ ಸಾತ್ಯಕಿಯನ್ನು ಬಿಟ್ಟು ಹೋಗಲ್ಲ, ಅವನ ಜೊತೆಗೆ ಉಳ್ಕೊಳ್ತಾರೆ. ಹಾಗಾಗಿ ಸಾತ್ಯಕಿ ಒಬ್ಬನೇ ಸಿಗ್ತಾನೆ ಅನ್ನೋದು ತಕ್ಷಣಕ್ಕಾಗಲಿಲ್ಲ ಅಲ್ಲಿ.
ಓಕೆ
ಅವರು ಬಂದರು. ಹಾಗಾಗಿ ಮತ್ತೊಮ್ಮೆ ಅಲ್ಲಿ ಸಮೂಹದ ಯುದ್ಧದ ಥರ ತಿರ್ಕೊಳ್ತು. ಇನ್ನೊಂದು ಕಡೆ ದ್ರೋಣ ಮತ್ತು ದೃಷ್ಟದ್ಯುಮ್ನರ ಯುದ್ಧ ಮುಂದುವರಿತು. ಆದರೆ ಯುದ್ಧ ಮುಂದುವರಿತಾ ಹೋದಂತೆ ಸಾತ್ಯಕಿಯನ್ನು ಮುತ್ತು ಬಿಡುತ್ತಾರೆ ಅವರು. ಅಂದರೆ ಅವನನ್ನು ಸಿಲುಕಿಸ್ತಾರೆ ಅಂತ. ಅಂದರೆ ಅವನೊಬ್ಬನೇ ಮಧ್ಯದಲ್ಲಿ ಸಿಲುಕೋತಾರ, ಒಬ್ಬನೇ ಅಂದರೆ ಒಬ್ಬನೇ ಅಂತಲ್ಲ, ಮಹಾವೀರರಿಲ್ಲದೆ ಅವನು ಸಿಲುಕೋತಾರ ಮಾಡಿಬಿಡ್ತಾರೆ ಅದನ್ನು.
ಓಕೆ ಓಕೆ
ಎಲ್ಲರೂ ಅವನ ಮೇಲೆ ಬಾಣಗಳ ಮಳೆ ಸುರಿಸೋದಕ್ಕೆ ಆರಂಭ ಮಾಡ್ತಾರೆ. ಮಾಧವಸ್ಯ ವಧೈಷಿಣಃ ಅಂತ, ಅವನನ್ನು ಕೊಲ್ಲೇಬೇಕು ಅಂತ. ಅವನೊಬ್ಬನೇ ಎಲ್ಲರ ಜೊತೆಗೆ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ.
ಓಕೆ.
ಅಂದರೆ ಅಲ್ಲಿ ಇಡೀ ಸೈನ್ಯ ಇರುತ್ತೆ. ಅಂದರೆ ಪದಾತಿಗಳಿರ್ತಾರೆ, ಅಶ್ವಾರೋಹಿಗಳಿರ್ತಾರೆ, ಗಜಾರೋಹಿಗಳಿರ್ತಾರೆ, ಎಲ್ಲರೂ ಅವನ ಮೇಲೆ ಆಕ್ರಮಣ ಮಾಡ್ತಾ ಇರ್ತಾರೆ. ಎಲ್ಲರನ್ನೂ ಅವನು ಹಸ್ತಲಾಘವ ಅಂತ ಬರುತ್ತಲ್ಲ, ಅತ್ಯಂತ ವೇಗವಾಗಿ ಸುತ್ತುವರ್ಕೊಂಡು ಬಾಣಗಳನ್ನು ಬಿಡ್ತಾ ಎದುರಿಸ್ತಾನೆ. ಹಾಗೆ ಯುದ್ಧ ಮಾಡ್ತಾ ಇದ್ದ ಸಾತ್ಯಕಿ ಒಂದು ಹಂತದಲ್ಲಿ ಬಹಳ ಜನರನ್ನು ಸಂಹರಿಸಿ ಬಿಡ್ತಾನೆ. ಆಗ ಸ್ವತಃ ದುರ್ಯೋಧನನೇ ಮುನ್ನುಗ್ಗಿ ಹೋಗಿ ಅವನ ಎದುರಿಗೆ ನಿಲ್ತಾನೆ. ದುರ್ಯೋಧನ ಮತ್ತು ಸಾತ್ಯಕಿಯರಿಗೆ ಯುದ್ಧ ಆರಂಭ ಆಗತ್ತೆ ಜೋರಾಗಿ. ಆದರೆ ಸಾತ್ಯಕಿ ಅವನು ಬಹಳ ಭಯಂಕರವಾಗಿ ಆವೇಶ ಬಂದಂತೆ ಯುದ್ಧ ಮಾಡ್ತಾ ಇರ್ತಾನೆ. ಈಗ ಅದೊಂದು ಏನು ಅಂತ ಅಂದರೆ, ಹೀಗೆ ಹಾಕಿ ಸಿಲುಕಿಕೊಂಡು ಕೂಡಲೇ ಅವರ ಶಕ್ತಿ ಜಾಸ್ತಿ ಆಗ್ಬಿಡುತ್ತೆ ಯಾರೇ ಇದ್ರೂ ಅಲ್ಲಿ. ಅಂದರೆ ಒಬ್ಬನ ಮೇಲೆ ಇಷ್ಟು ಜನ ಮಾಡಿದ ಕೂಡಲೇ ಅವರಿಗೆ ಅಳಿವು ಉಳಿವಿನ ಹೋರಾಟ ಅಂತ ಬಂದ್ಬಿಡುತ್ತಲ್ಲ, ಆಗ ಅವರು ಸುಮ್ಮನೆ ಯುದ್ಧ ಮಾಡೋದೇ ಇಲ್ಲ. ಹಾಗಾಗಿ ಅವನು ಅದೇ ವೇಗದಲ್ಲಿ ಯುದ್ಧ ಮಾಡ್ತಾ ದುರ್ಯೋಧನನ ಕುದುರೆಗಳನ್ನು ಕೊಲ್ತಾನೆ, ಸಾರಥಿಯನ್ನು ಕೊಲ್ತಾನೆ. ಕುದುರೆ ಇಲ್ಲದ ಸಾರಥಿ ಇಲ್ಲದ ರಥದಲ್ಲೇ ನಿಂತು ದುರ್ಯೋಧನ ಯುದ್ಧ ಮುಂದುವರಿಸ್ತಾನೆ. ಆದರೆ ಅವನ ಧನಸ್ಸನ್ನು ಕತ್ತರಿಸಿ ಬಿಡುತ್ತಾನೆ ಸಾತ್ಯಕಿ. ಕೂಡಲೇ ದುರ್ಯೋಧನ ಅಲ್ಲಿಂದ ಅದರಿಂದ ಇಳಿದು ಕೃತವರ್ಮನ ರಥವನ್ನು ಹತ್ಕೊಳ್ತಾನೆ. ಹತ್ಕೊಂಡು ಹಿಂದಿರುಗುತ್ತಾನೆ. ಅವನು ಹಿಂದಿರುಗಿದ ಕೂಡಲೇ ಇವನು ಮತ್ತೆ ಸೈನ್ಯದ ಮೇಲೆ ಜೋರಾಗಿ ದಾಳಿಯನ್ನು ಆರಂಭ ಮಾಡಿಬಿಡ್ತಾನೆ ಸಾತ್ಯಕಿ.
ಸಾತ್ಯಕಿ.
ಆ ಕಡೆಯಲ್ಲಿ ಶಕುನಿ ಹೋಗಿ ಅರ್ಜುನನನ್ನು ಸುತ್ತುವರಿತಾನೆ. ಸಾವಿರಾರು ರಥಗಳು, ಸಾವಿರಾರು ಆನೆಗಳನ್ನು ಇಟ್ಕೊಂಡು ಸುತ್ತುವರಿತಾನೆ. ಅರ್ಜುನನ ಕೈಗೆ ಸಿಕ್ಕಿ ಮತ್ತೆ ಸಾವಿರಾರು ಸಾವುಗಳಾಗ್ತಾ ಹೋಗುತ್ತೆ. ಶಕುನಿ ಮತ್ತು ಅರ್ಜುನರಿಗೆ ದ್ವೈರಥ ಯುದ್ಧ ಆಗತ್ತೆ, ಇಬ್ಬರಿಗೆ ಯುದ್ಧ ಆಗತ್ತೆ. ಶಕುನಿಯ ಜೊತೆಗೆ ಅವನ ಮಗ ಉಲೂಕ, ಅವನು ಕೂಡ ಮುಂದೆ ನಿಂತು ಜೋರಾಗಿ ಯುದ್ಧ ಮಾಡ್ತಾನೆ.
ಓಕೆ, ಉಲೂಕ. ಹ್ಞೂ ಹ್ಞೂ ಹ್ಞೂ
ಉಲೂಕ ಅವನ ಹಿಂದೆ ಇದಕ್ಕೆ ಬಂದಿದ್ದ ಸಂಧಾನ ಅಂತ, ಸಂಧಾನ ಅಂದರೆ ಇವನ ದೂತನಾಗಿ ಬಂದಿದ್ದ ದುರ್ಯೋಧನನದ್ದು ಯುದ್ಧದ ಕೊನೆಯಲ್ಲಿ ಸಂದೇಶ ತಗೊಂಬಂದವನು ಅವನೇ ಉಲೂಕ. ಅವನು ಕೃಷ್ಣನಿಗೆ ಬಾಣ ಬಿಟ್ಟು ಗಾಯಗೊಳಿಸ್ತಾನೆ.
ಕೃಷ್ಣನಿಗೆ. ಹ್ಞೂ ಹ್ಞೂ
ಸಿಟ್ಟಾಗಿ ಅರ್ಜುನ ಮುನ್ನುಗ್ಗುತ್ತಾನೆ. ಶಕುನಿಯ ಬಿಲ್ಲನ್ನು ತುಂಡರಿಸ್ತಾನೆ.
ಓಕೆ
ಅವನ ಕುದುರೆಯನ್ನು ಕೊಲ್ತಾನೆ ಮತ್ತು ಇವನನ್ನು ಸಾರಥಿಯನ್ನು ಕೊಲ್ತಾನೆ. ಶಕುನಿ ಅಲ್ಲಿಂದ ಹಾರಿ ಮಗನ ರಥ ಹತ್ತುಕೊಳ್ತಾನೆ.
ಓಕೆ
ತಂದೆ ಮಗ ಇಬ್ಬರು ಒಂದೇ ರಥದಲ್ಲಿ ಕುಳಿತು ಅರ್ಜುನನ ಜೊತೆಗೆ ಯುದ್ಧ ಮುಂದುವರಿಸ್ತಾರೆ.
ಓಕೆ. ಸೊ ಹಾಗೆ ಮಹಾಭಾರತ ಯುದ್ಧದ 14ನೇ ದಿನದ ಯುದ್ಧದ ರಾತ್ರಿಯ ಯುದ್ಧದ ಮತ್ತೊಂದು ಸಂಚಿಕೆ. ಸೊ ಇದನ್ನು ಹೇಳಿದ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಈ ಕುರಿತ ಅನಿಸಿಕೆಗಳಿಗೆ ಸ್ವಾಗತ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸೊ ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.